ನಮಸ್ತೆ ವೀಕ್ಷಕರೇ. ಕಷ್ಟದಲ್ಲಿ ಬೆಂದು ಮನೆಯನ್ನು ಬೆಳಗಿದವಳು ಈಕೆ. ಇಟ್ಟ ಹೆಜ್ಜೆ ದಿಟ್ಟ ನಿರ್ಧಾರವೇ ಇವಳ ಗುರಿ. ಆದಾಯಕ್ಕಾಗಿ ಮನೆಗೆ ಆಧಾರವಾದ ಹೆಣ್ಣಿನ ಕಥೆಯನ್ನು ಪರಿಚಯಿಸುವಂತಹ ಗೃಹ ಶೋಭಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೈಶಾಲಿ. ವೀಕ್ಷಕರೇ, ನಾವಿವತ್ತು ಇರುವಂಥದ್ದು ಮಡಂತ್ಯಾರ್ನಲ್ಲಿರುವಂಥ Chandrika Shetty ಅವರ ಮನೆಯಲ್ಲಿ. ಸೊ ಇವರು ತಲೆಗಾಕುವಂಥ ಆಯಿಲ್ ಆಗಿರ್ಬೋದು ಅಥವಾ ಹೋಮ್ ಪ್ರಾಡಕ್ಟ್ ಆಗಿರ್ಬೋದು, ಆ್ಯಂಡ್ ಅದರ ಜೊತೆಗೆ ಬಾಣಂತಿಯವರಿಗೆ ಮನೆ ಮದ್ದನ್ನು ಮಾಡ್ತಾ ಈ ಥರ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಾ ತನ್ನ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಸೊ ಹಾಗಿರುವಾಗ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಅವರ ಒಂದು ವೃತ್ತಿಗೆ ಆದಾಯವಾಗಿರುವಂಥ ಆ ವೃತ್ತಿಯ ಬಗ್ಗೆ ಹಾಗೂ ಅವರ ಒಂದಿಷ್ಟು ವಿಚಾರಗಳ ಬಗ್ಗೆ ಇವತ್ತು ಈ ನಮ್ಮ ಸಂಚಿಕೆಯಲ್ಲಿ ನಾವು ತಿಳಿಲಿಕ್ಕಿದ್ದೇವೆ. ಸೊ ಹಾಗಾಗಿ ಬನ್ನಿ ವೀಕ್ಷಕರೇ, ಮೊದಲಾಗಿ ಅವರ ಮನೆಗೆ ಹೋಗೋಣ ಹಾಗೂ ಅವರ ಪರಿಚಯವನ್ನ ಮಾಡ್ಕೊಂಡು ಬರೋಣ. ಎಸ್ ವೀಕ್ಷಕರೇ, ಇವತ್ತು ಈ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ Chandrika Shetty ಅವರಿದ್ದಾರೆ. ಮೊದಲದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಮಾಡಿಕೊಳ್ಳೋಣ. ನಮಸ್ತೆ ಮ್ಯಾಮ್.
ನಮಸ್ತೆ.
ಕಾರ್ಯಕ್ರಮಕ್ಕೆ ಸ್ವಾಗತ.
ಸೌಖ್ಯ ಈರ್?
ಯಾನು ಸೂಪರ್ ಆದುಲ್ಲ. ಎಂಚ ನಡತೊಂದುಂಡು ಇರ್ನ ಒಂಜಿ ಬಿಸಿ ಲೈಫ್ ಉಂದು ಪನೊಲಿಯೆ?
ಹಾ, ಪನೊಲಿ, ಅಂದ್ ಬಿಸಿ ಇಲ್ಲ, ತೊಂದ್ರೆ ಇಜ್ಜಿ, ಎಡ್ಡೆ ನಡತುಂಡು. ಫುಲ್ ಪಂಡ ಬಿಸಿಯೇ. ಪಂಡ ಎಂಕ್ಲ ಪೆತ್ತ ಪೂರ ಉಂಡತೆ, ಪೆತ್ತಲುಲ್ಲ ಬೊಕ್ಕ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಲ್ತೆ, ಎಡ್ಡೆ ರೆಸ್ಪಾನ್ಸ್ ಉಂಡು.
ಏತ್ ವರ್ಷ ಆಂಡ್ ಮ್ಯಾಮ್ ಈ ಒಂಜಿ ಬಿಸ್ನೆಸ್ ಸ್ಟಾರ್ಟ್ ಮಲ್ತ್?
ಇತ್ತೆ ಒಂಜಿ ವರ್ಷ ಆಂಡ್, ಮಾತ್ರ ಎಡ್ಡೆ ರೆಸ್ಪಾನ್ಸ್ ಉಂಡು. ಆಯಿಲ್ ಒಂಜಿ ರಡ್ಡ್ ವರ್ಷ ಆಂಡ್ ಸ್ಟಾರ್ಟ್ ಮಲ್ತದ. ಆಯ್ಡ್ ಬೊಕ್ಕ ಪೆದ್ಮೆದಿ ಮರ್ದ್, ಮೆತ್ತೆದ ಮರ್ದ್, ಬೊಕ್ಕ ಕೋರಿ, ನಮ್ಮ mangalore ududpi ದಕ್ಲೆಗ್ ಫೇವರೇಟ್ ಅತ್ತೆ ಕೋರಿ ಸುಕ್ಕ, ಐತ powder, fish fry, fish curry, ಬೊಕ್ಕ ಒಂದು ಚಿಕನ್ ಕಬಾಬ್ದ ಬಫತ್ ಮಸಾಲ, ಅಂಚ ಆಲ್ಮೋಸ್ಟ್ ಮಲ್ತೊಂದುಲ್ಲೆ, ಎಡ್ಡೆ ರೆಸ್ಪಾನ್ಸ್ ಉಂಟು.
ಸ್ಟಾರ್ಟ್ ಮಲ್ತಿ ನೀರು ಆಯಿಲ್ ಇರ್ತದೆ?
ಆಯಿಲ್ ಇದ್ದು ಸ್ಟಾರ್ಟ್ ಮಲ್ತ.
ದಾಯಿಗೋಸ್ಕರ ಒಂಜಿ ಐಡಿಯಾ ಬತ್ತುಂಡು ಯಾನ್ ಈ ಒಂಜಿ ವೃತ್ತಿನ ಆಯ್ಕೆ ಮಲ್ಪೊಡು ಪಂದ್?
ವಿಷಯ ಪಂಡ ಯಾನೊರ ಎಂಕ್ಲ ಮೆರೆನ ಎನ್ನ ಹಸ್ಬೆಂಡ್ ನ ಮಾಮಿ ಅವಡು ಆರ್ ಇಂಚ ಬತ್ತಿತ್ತೆರ್, ಎಂಕ್ ಒರ ಆಯಿಲ್ ಸ್ಯಾಂಪಲ್ ಅದು ಕೊರಿಯರ್. ಐಟ್ ಈ ಪಾಡ್ ಒಂದ್ ಎಡ್ಡೆ ಉಂಡು, ಬೊಕ ಕುಜಲ್ ಬೇಗ ಬೊಲ್ದಾಪುಜಿ, ತಾಲುನ ಉಂತುಂಡು ಮಸ್ತ್ ಪಂಡೆರ್. ಬೊಕ್ಕ ಐಕಾರೊಂಜಿ ಆಲ್ಮೋಸ್ಟ್ ಒಂಜಿ 15 14 ಐಟಮ್ ಐತ ಪಾಡೊಂದು ಇತ್ತೆರ್ ಇಂಚ ನಾಡೊಂದೆ. ಅವೇನು ಬೊಕ ಅಂತುಯೆ ಬೊಕ ಎಂಕೊಂಜಿ ಮನಸ್ಸುಡಾಂಡ್ ಎಂಕ್ಲ ಒಂದು ಕಲ್ಪೊಡುಂದು. ಅಂಚ ಅರೆಡ ಕೇಂಡೆ ಪೂರ ಆರ್ ಏನ ಪೂರ ಪಾಡ್ವೆರ್ ಆರ್ ನೆಟ್ಟೆ ನಮ್ಮ ಇಲ್ಲ ಅಲ್ಪನೆ ಬರೊಂದಿತ್ತೆರ್ ಪೂರ ಪತ್ತೊಂದು ಪೂರ ತೋಟಗ್ ಪೂರ. ಅರ್ನ ಕೊಣತಿನ ಪೂರ ದೆತ್ತ ತುಯ್ಯಾನ.
ಎಂಕ್ ಆಕ್ಚುಲಿ ಆತೊಂಜಿ ನಾಲೆಜ್ ಇಜ್ಜಾಂಡ್ ಪಂಡ ಯಾನ್ ಉಡುಪಿದಲ್ ಮೂಲತಃ. ಎಂಕ್ ಉಡುಪಿದ ಸೈಡ್ ಕೆಲವೊಂಜಿ ಗಿಡತ ಪುದರೆ ಬೇತೆ, ಮುಲ್ಪ ಒಂಜಿ ಪುದರೆ ಬೇತೆ. ಅವು ಎಂಕ್ ಬೊಕ ಅರೆಡ ಕೇಂದ್ ಬೊಕ ಎಂಕ್ಲ ಇಲ್ಲಡ್ ಉಲ್ಲೆರ್ತೇನ ಮಾಮಿ ಅಕಲ್ಡ ಪೂರ ಕೇನುಂಡೆ ಬಾವಡ ಪೂರ ಅಕಲ್ಡ ಒಂಜಿ ಕನ್ಫರ್ಮ್ ಆಂಡ್. ಅವೆಡ್ ಬೊಕ ಯಾನ್ ಟ್ರೈ ಮಲ್ತೆ ಆಯಿಲ್ ಎಡ್ಡೆ ರಿಸಲ್ಟ್ ಇತ್ತುಂಡು ಆರ್ ಪನ್ಲೆಕ್ಕನೆ ನಿದ್ರೆ ಶೋಕು ಬರ್ಪುಂಡು ಬೊಕ ಕುಜಲ್ ತಾಲ್ನಲ ಕಂಟ್ರೋಲ್ ಆಂಡ್. ಅವೆನ್ ಬೊಕ ಯಾನ್ ದಾಯೆ ಮಲ್ಪರೆ ವಲ್ಲಿ ಇಂದ್ ಯಾನ್ಲ ಮಲ್ತೆ. ಎನ್ನ ಮೆಗ್ದಿನಕ್ಲೆಗ್ ಫ್ಯಾಮಿಲಿ ದಕ್ಲೆಗ್ ಪೂರ ಕೊರಿಯೆ, ಅಕ್ಲೆಗ್ ಮಸ್ತ್ ಇಷ್ಟ ಆಂಡ್. ಅಕ್ಲ ಸಜೆಸ್ಟ್ ಮಲ್ತೆರ್ ಈ ಉಂದೆನ್ ಮಲ್ಪೊಲಿ ಅತ್ತ ನಿಕ್ ಪಿದಯಿ ಪೂರ ಕೊರೊಲಿ ಅತ್ತ ಅಂದ್. ಆಂಡಲ ಎಂಕ್ ಒಂಚೂರು ಉಂದಿತ್ತುಂಡು ಪಂಡ ಜನಕುಲು ದಾದ ಪನ್ನುವೆರ ಅಂಚ ಎಂಕ್ ಸ್ಟಾರ್ಟಿಂಗ್ ಭರವಸೆ ಇಜ್ಜಂಡ್ ಎನ್ನ ಮಿತ್ತ್ ಫಸ್ಟ್ ಟೈಮ್ ಅತೆ. ಆಂಡ ಮೊಕುಲು ಪೂರ ಎಡ್ಡೆ ರಿಸಲ್ಟ್ ಪಂಡೆರತೆ. ಬೊಕ್ಕ ಲೋಕಲ್ ದಕ್ಲೆ ಕೊರಿಯೆ, ಅಕುಲು ಪೂರ ಪಂಡೆರ್ ಎಡ್ಡೆ ಉಂಡು ಆಯಿಲ್ ಅಂದ್. ಐಟ್ ಬೊಕ್ಕ ನಮ್ಮ ಫೇಸ್ಬುಕ್ ಕುಡು ಅಂಚ ಪೂರ ಪಾಡಿಯೆ. ಇತ್ತೆ ಎಡ್ಡೆ ರಿಸಲ್ಟ್ ಉಂಡು ಪನೊಂದುಲ್ಲೆರ್, ಗೆತ್ತೊನ್ನೆಗುಲು ಪಿರ ದೆತ್ತೊನೊಂದುಲ ಉಲ್ಲೆರ್.
ಒಂಜಿ ಏತ್ ದಿನಟ್ ನಮ್ಮ ಐತ ರಿಸಲ್ಟ್ ತೂವೊಲಿ?
ನಿಕ್ಕುಲು ಒಂದು ಆಯಿಲ್ ಸ್ಟಾರ್ಟಿಂಗ್ ಪಾಡ್ನಗ ಪಂಡ ಕೆಲವೆರ್ ದೆತ್ತೊಂದು ರಿಸಲ್ಟ್ ಇಜ್ಜಿ ಪಂಡ್ರೆ ಆಪುಜಿ. ದಾಯೆ ಪಂಡ ಈರುಂಡತೆ ಫಸ್ಟ್ ದೆತ್ತೊಂಡ ಅವೆನ್ ಒಂಜಿ ವಾರಗು ಮೂಜಿ ಸಲ ಕರೆಕ್ಟ್ ನಮ್ಮ ಬುಡಕ್ಕು ಜಾಸ್ತಿ ಆಯಿಲ್ ಪಾಡೋಡು ಆಪುಂಡು. ಒಂಜಿ ತೈರ್ 100 ml ದೆತ್ತೊಂಡಡ ಒಂಜಿ ವಾರಗ್ ಒಂಜಿ 50 ml ಮುಗ್ಯುಂಡೆ. ದಾಯೆ ಪಂಡ ಆತ್ ಪಾಡೋಡು ಆಪುಂಡು ಸ್ಟಾರ್ಟಿಂಗ್. ಒಂಜಿ ವಾರೊಡು ಮೂಜಿ ಸಲ ಪಾಡೋಡೆ. ಅವೆಡ್ ಬೊಕ ಒಂಜಿ 10 ದಿನೊಟೆ ಇರೆಗ್ ರಿಸಲ್ಟ್ ತಿಕ್ಕುಂಡು, ಕುಜಲ್ ತಾಲ್ನ ಸ್ಟಾಪ್ ಆಪುಂಡು. ಬೊಕ್ಕ ಇರ್ ಕಂಟಿನ್ಯೂ ಮಲ್ತಡ ಕುಜಲ್ ಗ್ರೋತ್ ಲ ಆಪುಂಡು. ಕೆಲವು ಕಡೆಟ್ ಕುಜಲ್ ಪೋದಿಪ್ಪುಂಡತೆ, ಅಲ್ಪ ಕುಜಲ್ ರೀಗ್ರೋತ್ ಆಪುಂಡು ಅಂಚ.
ಮೇನ್ ಇಂಗ್ರೀಡಿಯೆಂಟ್ ದಾಲ ಪಂದುಂಡೆ ಮ್ಯಾಮ್ ಐಕ್?
ನೆಟ್ಟೆನ್ ಟೋಟಲ್ ಅದೊಂಜಿ 25 ಇಂಗ್ರೀಡಿಯೆಂಟ್ಸ್ ಪಾಡುವೆ ಅಂದ್. ಆ ಒಂದು ನಮ್ಮ ಮುಲ್ಪನೆ ತಿಕ್ಕುನ ಮಾತ ನೆಲನೆಲ್ಲಿ ಬೊಕ ಭೃಂಗರಾಜ್ ಉಂಡತೆ ಅವು, ತಿಮರೆ, ಮೈತಲ್, ಬೊಕ ಕೇಪ್ಲದ ಬೇರು, ನಾಮದ ಬೇರು, ನೆಲ್ಲಿಕಾಯಿ, ನೆಲ್ಲಿಕಾಯಿದ ತಪ್ಪು, ಮದ್ರಂಗಿ ಸೊಪ್ಪು, ದಾಸವಾಳ, ಐತ ಸೊಪ್ಪು ಅಂಚನೆ ಮಸ್ತ್ ಒಂಜಿ 25 ಬಗ್ಗೆ ಪಾಡುವೆ.
ಮಾತ ನಮ್ಮ ಪ್ರಕೃತಿ ತಿಕ್ಕುನ.
ಪ್ರಕೃತಿ ಐಕ್ ದಾಲ ಕಲರ್ ಆವಡ್ ಅತ್ತಂಡ ಸ್ಮೆಲ್ ಬೋಡುಂದು ಅವು ಪೂರ ದಾಲ ಪಾಡುಜಿ ಅಂದು ನ್ಯಾಚುರಲಿ.
ಸೊ ಮಲ್ತದ ಈತ್ ದಿನ ಪಂದ್ ದೀಪರ ದಾದಂಡನ?
ಇಜ್ಜಿ, ಇರ್ ಇನಿ ಅವೇನ್ ಬೆಚ್ಚ ಮಲ್ತಾರ್ಡ ಎಲ್ಲೆ ಅವೇನ್ ಅಂಚನೆ ಬುಡೋಡು. ಇನಿ ಮಲ್ತದು ಎಲ್ಲೆ ಮುಟ್ಟ ಅಂಚನೆ ಬುಡೋಡು ಅವೇನ. ಅವೇಡ್ ಬೊಕ್ಕ ಬಾಟಲ್ ಫಿಲ್ ಮಲ್ತಂಡ ಆಂಡ್. ಬೊಕ್ಕ ಐಕೊಂಚೂರು ಕೆಲವೇರು ಪಂಡ ಶೀತ ಆಪುಂಡು ಪನ್ಪುನ ಪೋಡಿಗೆಡ್ ಮೆತ್ತೆ ಪಾಡೊರ್ಚಿ ಪನ್ಪೆರ್. ಬಂದು ಕೊದ್ದಿನಾಗ ಪಾಡ್ವೇನ್ ಆಕ್ಚುಲಿ. ಬೊಕ್ಕ ನಮ್ಮ ಬಾಟಲ್ ಪ್ರಿಸರ್ವೇಟಿವ್ ಆದ ಒಂಜಿ ವರ್ಕ್ ಮಲ್ಪುಂಡು ಮೆತ್ತೆ. ಅವೇನ್ ನಮ್ಮ ಬಾಟಲ್ ಒಂಜಿ ಚೂರು ಪಾಡ್ದು ನಮ್ಮ ದೀಯಡುಂಡತೆ ಈ 2 ವರ್ಷದಿಂದಲ ಆಯಿಲ್ the colour ಆವಡ್ ಸ್ಮೆಲ್ ಆವಡ್ ಚೂರ ಚೇಂಜ್ ಆಪುಜಿ. ಆತ್ ಎಡ್ಡೆ ಇಪ್ಪುಂಡು ಆಯಿಲ್.
ಅಂಚ ಆ ಒಂಜಿ ಆಯಿಲ್ ಮಲ್ತುದು ಈರ್ ಬೇತೆ ಜನಕ್ಲೆಗ್ ಕೊರೊಂದು ಬರ್ತಾರೆ. ಸೊ ಜನಕ್ಲೆಗ್ ಇಷ್ಟ ಆಂಡ್ ಬತ್ತ್ ಪಿರ ಆರ್ಡರ್ ಇರೆಗ್ ಮಸ್ತ್ ತಿಕ್ಕೊರೆ ಸ್ಟಾರ್ಟ್ ಆಗ ಆಂಡ್.
ಇಷ್ಟ ಅಂದ್. ಅಂದಂದು ಮಸ್ತ್ ಒಂಜಿ ಆನಿ ಒಂಜಿ ತಿಂಗೊಳ್ಡು ಒಂಜಿ 50 ಲೀಟರ್ ಎಣ್ಣೆ ಮುಟ್ಟ ಪೋಂಡು ಎನ್ನ.
ಹ್ಮ್ ಹ್ಮ್
ಇತ್ತೆಲ ಕೊಡತ್ ಒಂಜಿ 4-5 ದಿನ ಆಂಡ್ ಆಯಿಲ್ ಬೆಚ್ಚ ಮಲ್ತದ. ಹೊರ ಬೆಚ್ಚ ಒಂಜಿ 7 ಲೀಟರ್ ದಾತ್ ಬೆಚ್ಚ ಮಲ್ಪುವೆನ್.
ಹ್ಮ್ ಹ್ಮ್ 7 ಲೀಟರ್.
ಐಟ್ ಒಂಜಿತ್ತೆ 3.5 4 ಲೀಟರ್ ಮುಟ್ಟ ಮುಗ್ಗಿಂಡ್.
ಹ್ಮ್ ಹ್ಮ್
ನನ ಒಂತೆ ಉಂಡಾತೆ.
ಸೊ ದೆತೊನ್ನಕುಲು ಎಂಚ ಇತ್ತು ನಮ್ಮ ಲೋಕಲ್ ಜನಕುಲು ದೆತೊನುವೆರ್ ಅತ್ತ್ ಬೇತಕುಲ ಕಾನ್?
ಫುಲ್ ಇತ್ತೆ ಫಾರಿನ್ ದ ಬೈದಣೆ ಎಂಕ್, ಬೊಕ್ಕ ಚೆನ್ನೈ ಇರ್ದ್, ಬಾಂಬೆ ಇರ್ದ್, ಬ್ಯಾಂಗ್ಳೂರ್ ಇರ್ದ್, ಪೂರ ಕಡೆ ಇರ್ದ್ ಆರ್ಡರ್ ಬರೊಂದುಂಟು ಅಂದ್.
ಹ್ಮ್ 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 ಸೊ ಆಯಿಲ್ ದ ಬಿಸ್ನೆಸ್ ಆಯ್ತ್ ಬೊಕ್ಕ ಈರ್ ಇಂಚ ಬಾಣಂತಿನಕ್ಲೆಗ್ ಮದ್ದು ಕೊರ್ಪಿನ ಅಂಚಿಂಚಿನ ಮಾತ ಶುರು ಮಲ್ತಾರೆ?
ಅಂದ್ ಎನ್ನ ಪಂಡ ಯೂಟ್ಯೂಬ್ ಚಾನೆಲ್ ಉಂಡು ಎನ್ನ ಒಂಜಿ.
ಹ್ಮ್ ಹ್ಮ್
ಆ ಚಾನೆಲ್ ಡಿ ಯಾನೊಂದು ಬಾಣಂತಿ ಮರ್ದದ ರೆಸಿಪಿ ಪೂರ ಪಾಡ್ದಿತ್ತೆ, ವಿಡಿಯೋ ಮಲ್ತದ. ಅಂಚ ಕೆಲವು ಜನ ಕೇಂದಿರು, ಈರೊಂದು ಎಂಕ್ಲೆ ಮಲ್ತ್ ಕೊರ್ಪಾರ ಅಂತ ಕೇಂದಿರು.
ಹ್ಮ್ ಹ್ಮ್
ಅಪಗ ಎಂಕ್ ಮನಸ್ಸುಡಾಂಡ್ ಎಂತ ಆಯಿಲ್ ಸ್ಟಾರ್ಟ್ ಮಲ್ತೆ ಅತೆ ಒಂದು ಲೆಡ್ಡೆ ಪಂಡ ಯಾನ್ ಮಲ್ತದಲ. ಯಾನ್ ಫಸ್ಟ್ ಒಂಜಿ ರಡ್ಡ್ ಜನಟ ಕೇನೊನ್ಬೆ ಪಂಡ ಎಂಚ ತೆರಿದಿನಕಲ್ಡ ಪಂಡ ಎಂಕ್ ಒರ ಬತ್ತಿತ್ತೆರ್ ಮುಲ್ಪ ಅರೆಡ ಯಾನ್ ಮಲ್ತಿನ ಕೊರಿಯೆ.
ಹ್ಮ್ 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 ಹ್ಮ್
ಅರ್ ಆಕ್ಚುಲಿ ಐಟ್ ಎಕ್ಸ್ಪರ್ಟ್ ಮರ್ದ್ ಪೂರ ಮಲ್ಪುನೈಟ್.
ಹ್ಮ್ ಹ್ಮ್
ಇಂಚ ಯಾನ್ ಮಲ್ದೆ ಅವರ ತೂಲೆ ಎಂದು ಕೇಂಡೆ. ಐಕ್ ಆರ್ ಪಂಡೆರ್ ಬಾರಿ ಶೋಕ್ ಆತುಂಡು ಈರ್ ಮಲ್ದ ಪಂಡ ಇರೆನ್ ತೂನಗ ಇರ್ನ ಏಜ್ಗ್ ಒಂದು ಅತ್ ಆಂಡಲ ಕರೆಕ್ಟ್ ಯಾನ್ ಎನ್ನರ್ದಲ ಶೋಕ್ ಆತನ ಪಂಡೆರ್. ಪ್ರಾಯದಾರ ಅಂತರ ಆತ ಶೋ ಪರ್ಫೆಕ್ಟ್ ಆತನ ಪಂಡೆರ್. ಬೊಕ ಎಂಕ್ ಆತನ ಒಂಜಿ ಪ್ರಾಯದಾರ ಪಂಡ ಎಂಕ್ ಒಂಜಿ ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಆಂಡ್.
ಅಂದ್.
ಬೊಕ್ಕ ಯಾನ ಎಂಕ್ ಯೂಟ್ಯೂಬ್ ಉಳ್ಳ ಕಮೆಂಟ್ ಬತ್ತಂಡತೆ. ಸೊ ಯಾನ್ ಪಂಡೆ ಹಾ ಮಲ್ತ್ ಕೊರ್ಪೆ ಅಂದ್.
ಹ್ಮ್ ಹ್ಮ್
ಅವೆಡ್ ಬೊಕ್ಕ ಸ್ಟಾರ್ಟ್ ಮಲ್ತೆ.
ಹ್ಮ್ ಹ್ಮ್
ಇತ್ತೆಲ್ಲ ಎಡ್ಡೆ ಒಂದುಂಡು ಬರೊಂದುಂಡು ಆರ್ಡರ್ ಮಾತ.
ಮಲ್ತಿನಪಗರೆ ಮಾತ ಜನಕ್ಲೆಗ್ ಕೊರ್ರೆ ಶುರು ಮಲ್ತಾರೆ?
ಹಾ ಅಂದ್ ಪಂಡ ಈರೆಂಚ ಗೊತ್ತುಂಡು, ಈರ್ ಆರ್ಡರ್ ಕೊರೊಡು ಫಸ್ಟ್. ಯಾನ್ ಆಲ್ರೆಡಿ ರೆಡಿ ಮಲ್ತದ ದೀಪುನಂದು ಇಜ್ಜಿ.
ಹ್ಮ್ ಹ್ಮ್
ಈರೆಡ ಆರ್ಡರ್ ದೇತೊನ್ನ ಬೊಕ್ಕ ಯಾನ್ ಮಲ್ತದ ಒಂಜಿ ಅಕ್ಲೆಗ್ ಒಂಜಿ 4-5 ದಿನ ಇಂಚ ಗ್ಯಾಪ್ ಗೆತ್ತೊನ್ವೆ, ಎಂಕ್ ಒಂಜಿ ಈತ್ ಡೇಟ್ ದಿನ ಬೋರ್ಡ್ ಪಂದ್.
ಹ್ಮ್
ಆ ದಿನಟ್ ರೆಡಿ ಮಲ್ತದ ಅಕ್ಲೆಗ್ ಪಾರ್ಸಲ್ ಮಲ್ತ್ ಕೊರಿಯರ್ ಮಲ್ತ್ ಕಡಪುಡ್ನ.
ಹ್ಮ್ ಸೊ ಐಕ್ ಬೆನಿಫಿಟ್ ದಾದ ಮ್ಯಾಮ್? ದಾಯೆಗೋಸ್ಕರ ಒಂಜಿ ದೆತೊನುವೆರ್?
ಮೆತ್ತೆದ ಮರ್ದ್, ಮೆತ್ತೆದ ಮರ್ದ್ ಪಂಡ ನಮ್ಮ ಪೊಣ್ಣು ಪೊಂಜೊವು ಆಪುಂಡತೆ, ಮೆಚೂರ್ ಆಪೆರ್ ಅಪಗ ಈ ಮರ್ದನ್ ಕೊರ್ಪೆರ್.
ಹ್ಮ್ ಹ್ಮ್ ಹ್ಮ್
ಪಂಡ ಅಪಗ ಆಗ್ಲೆ ಫಸ್ಟ್ ಮೆಚೂರ್ ಆನಗ ಅಕ್ಲೆ ಗೊತ್ತಿಪ್ಪುಜಿ. ಬೊಕ ಅಗಲ್ನ ಹಾರ್ಮೋನ್ ಇಂಬ್ಯಾಲೆನ್ಸ್ ಅವು ಪೂರ ಆವೊಂದಿಪ್ಪುಂಡು.
ಹ್ಮ್ ಹ್ಮ್
ಬೊಕ್ಕ ವೀಕ್ನೆಸ್ ಪೂರ ಜೋಕ್ಲತೆ ಎಲ್ಲ ಅಂಚ ಟೈಮ್ಗ್ ಒಂದು ಅಗ್ಲಿಗೆ ತಾಕತ್ತು ಕೊರ್ಪುಂಡ್ಗೆ, ಎಲು ಪೂರ ಸ್ಟ್ರಾಂಗ್ ಆಪುಂಡು ಅನ್ಪೆರ್.
ಹ್ಮ್ ಹ್ಮ್ ಹ್ಮ್
ಬೊಕ್ಕ ಬಾಡಿಲ ವೆಯ್ಟ್ ಅವುಲ ಮೇಂಟೈನ್ ಮಲ್ಪುಂಡು.
ಹ್ಮ್
ಅಂಚನೆ ನಮ್ಮ ಪನೊಂದಿತ್ತೆರ್ ಪಾ ಅಂತು ಕಾಲ್ ಕಿಲೋ ಮೆತ್ತೆ ತಿಂಡ ಒಂಜಿ ಮೆತ್ತದ ಬಣ್ಣ ಬರ್ಪುಂಡು ಪಂಡ ಆತ್ ಸ್ಕಿನ್ ಎಲ್ಲ ಎಡ್ಡೆ ಗ್ಲೋ ಆಪುಂಡಿಗೆ, ಶೋಕ್ ಆಪೆರ್ಗೆ, ಬೊಕ್ಕ ಹೇರ್ ಎಡ್ಡೆ.
ಹ್ಮ್ ಹಾ. ಪಂಡ ಶೋಕ್ ಆಪೆರ್ ಪಂದ್.
ಅಂಚ ಮಸ್ತ್ ಬೆನಿಫಿಟ್ ಉಂಡು ನೆಟ್ ಮೆತ್ತೆದ ಮರ್ದಡ್.
ಹ್ಮ್ ಹ್ಮ್ ಹ್ಮ್
ಪೆದ್ಮೆದಿಗ್ ಬೊಕ್ಕ ನಮ್ಮ ಮದಿಮಲೆಗ್ ಕೊರ್ಪೆರ್.
ಹ್ಮ್ ಹ್ಮ್
ಪಂಡ ಪರ್ಪಸ್ ಒಂದೇ, ಅವು ತಿಂಡ ಗ್ಲೋ ಆಪುಂಡು ಸ್ಕಿನ್.
ಹ್ಮ್
ಅವೆಡ್ ಬೊಕ್ಕ ನಮ್ಮ ಪೆದ್ಮೆದಿ ಆಪುಣತೆ ಪೆದ್ದದು ಅಕ್ಲೆ ಮನಾರ್ ಮರ್ದು ಕೊರ್ದು ಒಂತೆ ಸಮ ಆಯಿ ಬೊಕ್ಕ ಈ ಮೆತ್ತದ ಮರ್ದು ಕೊರ್ಪೇರು. ದಾಯೆ ಪಂಡ ಬಾಲೆಗ್ ಅಪ್ಪೆನ ಪೇರು ಜಾಸ್ತಿ ಆವೊಡು ಪಂದ್ ಅವಲ ಇಂಪ್ರೂವ್ಮೆಂಟ್ ಗೋಸ್ಕರ ಈ ಮೆತ್ತದ ಮರ್ದು ಕೊರ್ಪೇರು.
ಸೊ ಇತ್ತದ ಕಾಲಡ್ ಇಂಕುಲು ತೂಯರಗ್ ಪೋಂಡ ಒಂದು ಅತಿ ಕಡಿಮೆ ಎಂಕ್ಲೆಗ್ ತೂಯರ ತಿಕ್ಕುಂಡು. ಸೊ ಇತ್ತೆ ಇಂಕುಲು ಗ್ಲೋ ಆವಡ್ ಇಂಕುಲು ಪೋಪಿನ್ ಬ್ಯೂಟಿ ಪಾರ್ಲರ್. ಈ ಒಂಜಿ ಮಾತ ರೆಸಿಪಿ ಮಲ್ತದತ್ ಹಿರಿಯಕುಲ್ ಕೊರಂಡಾಲ ಎಂಕುಲು ದೆತೊನ್ರೆಗ್ ರೆಡಿ.
ಅಂದ್.
ಅಂಚ ದಿಪ್ಪುನಗ ಈ ಒಂಜಿ ಬಿಸ್ನೆಸ್ ಇರ್ ಮಲ್ಪುನಗ ನೆಟ್ ಎಂಕ್ ಇನ್ಕಮ್ ಬರು ಪಂದಿರೆಗ್ ಅನ್ಸುಂಡು?
ಅಂಚ ಅಂದತ್ ಇನ್ಕಮ್ ಅತ್ ಆಂಡ ಎಂಕೊಂಜಿ ದಾಯ್ತ ಗೊತ್ತ, ಯಾನ್ ಮಲ್ತನ ಯಾನ್ ಬುಡಿಯಡ ಮರತ್ ಪೋಪುಂಡು. ಅಂಚ ಯಾನವೇನು ಮಲ್ಪೊಡು ಬೊಕ ನಾಲ್ ಜನಕ್ ಮಸ್ತ್ ಜನ ಎಡ್ಡೆ ಪಂಡ ನಮ್ಮ ಮುಲ್ಪ ಗೊತ್ತು ಜಂಡ ಪಿದೆ ಔಟ್ ಸೈಡ್ ಉಲ್ಲರತೆ ಬಾಂಬೆ ಔಟ್ ಅಕ್ಲೆಗ್ ಪೂರ ಮಸ್ತ್ ಇಂಟ್ರೆಸ್ಟ್ ಉಂಡು. ಪಂಡ ಓಲ್ಡ್ ರೆಸಿಪಿ ಅತೆ ಒಂದು ಓಲ್ಡ್ ಐಟ್ ಕೆಮಿಕಲ್ ಇಜ್ಜಿ, ನಮ್ಮ ಪ್ಯೂರ್ ನಮ್ಮ ಪೆತ್ತದ ನೆಯ್ಯಿ ಪಾಡ್ನಿ ಯಾನ್. ಬೊಕ ಅಂಚ ನೀಟ್ನೆಸ್ ಅವು ಪೂರ ಕರೆಕ್ಟ್ ಮಲ್ಪೆ. ಬೊಕ ಯಾನ್ ಮಲ್ಪುನ ಮೆತ್ತದ ಮರ್ದ್ ಪಂಡ ಅವೆನ್ ಚೂರು ಮುಂಗೆ ಬರ್ಪದು ಪೂರ ಮಲ್ಪೆ, ಅವು ಬೊಕ್ಕಲ ಹೆಲ್ತ್ ಗೆಡ್ಡೆ ಅತೆ. ಅಂಚ ಅದು ಮಸ್ತ್ ಎಡ್ಡೆ ಉಂದುಂಡು ದಲ ಇಜ್ಜಿ. ಅಂಚ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ.
ಸೊ ಇರೆ ಕಡೆ ಪಂಡರ್ ಇಂಚ ಬೇತಕ್ಲೆಗ್ ಈ ಒಂಜಿ ದಾದ ಇರ್ ಮಲ್ತೊಂದುಲ್ಲರ್ ಪರಿಚಯ ಆವೊಡಾಂಡ ಸೋಷಿಯಲ್ ಮೀಡಿಯಾಲ ಕಾರಣ.
ಅಂದ್.
ಲೈಫ್ ಡ್ ಆ ಒಂಜಿ ಸೋಷಿಯಲ್ ಮೀಡಿಯಾ ಇಂಪಾರ್ಟೆಂಟ್ ಆದಿತ್ತು. ಸೊ ಐತ ಮುಖೇನ ವಾದ ಇರ್ ಆರ್ಡರ್ಸ್ ಮಾತ ದೆತೊಂದಿತ್ತಾರೆ.
ಅಂದ್ ಎಂಕೊಂಜಿ ಇರೆಗ್ ಒಂಜಿ ಇನ್ಸಿಡೆಂಟ್ ಪನೊಡೊಂದುಲ್ಲೆ. ಯಾನೊಂದು ಇನ್ಸ್ಟಾಗ್ರಾಮ್ ಎನ್ನ ಮೆತ್ತೆದ ಮರ್ದದ ಪಾಡ್ದಿತ್ತೆ. ಅಲ್ತನ ಒಂಜಿ ಎಂಕ್ ಬ್ಯಾಂಗ್ಳೂರ್ದು ಒಂಜಿ ಬತ್ತಿತ್ತಂಡ್ ಕಮೆಂಟ್ ಪಾಡ್ದಿತ್ತೆರ್, ಮ್ಯಾಮ್ ಎಂಕ್ ಒಂದು ಬೋಡು ಮೆತ್ತೆದ ಮರ್ದ್ ಇರ್ ಎಂಕ್ ಮಲ್ತು ಕೊರ್ಪಾರ ಅಂದ್. ಐಕ್ ಎಂಕೊಂಜಿ ಖುಷಿ ಆಂಡ ಪಂಡೆರ್ತ ಫಸ್ಟ್ ಆರ್ಡರ್ ಏನ್ ನಾವು ಅವೆರ್ದು ಮೆನ್ನ ಇಲ್ಲದಕ್ಲೆ ಮಲ್ತು ಕೊರ್ತೆ, ಅವು ನಮ್ಮ ಫ್ಯಾಮಿಲಿ ಅತೆ. ಅಂಚ ಪಿದೈದ ಫಸ್ಟ್ ಆರ್ಡರ್ ಆತನಕ ಹಾ ಮಲ್ತು ಕೊರ್ಪೆ ಪಂಡೆ. ಯಾನ್ ಪಂಡ ಎಂಚ ಪಂಡ ಪಕ್ಕ ಪೂರಗ್ಲೆನ ನಂಬುನ ವಿಷಯ ಪಂಡ ಯಾನ್ ಆತೊಂಜಿ ಆ ಫಸ್ಟ್ ಕಾಸಿಗೆ ಎತ್ತನೋಡು ಅಕಲ ಪೇಮೆಂಟ್ ಫಸ್ಟ್ ಎತ್ತನೋಡು ಅವು ಪ್ರಜೆ. ಓಕೆ ಯಾನ್ ನಂಬುದ ಆಂಡರೇನು ಅವು ಮಲ್ತು ಕೊರ್ಪೆ ಪಂಡೆ. ಐಕಾರ್ ಪಂಡೆರ್ ಎಂಕೊಂಜಿ 2 ಕೆಜಿ ಬೋಡು ಪಂಡೆರ್. ಸರಿ ಮಲ್ತು ಕೊರ್ಪೆ ಪಂಡೆ. ಪೂರ ರೆಡಿ ಮಲ್ತೆ. ಪೂರ ಮಲ್ತಾಯಿ ಬೊಕ್ಕ ಎಂಕ್ ಪಂಡೆರ್ ಈ ಫಸ್ಟ್ ಪೇಮೆಂಟ್ ಇತ್ತು ನೀ ಕರ್ನ ಗುರ್ತ ಇಜ್ಜತ್ತ ಈ ಕಡಪುಡಿ ಬೊಕ್ಕ ನಿಗ ಪೇಮೆಂಟ್ ಕೊರ್ಜೆರ್ದ ಅದ ಅನ್ಪ. ಏನಾರ ಕೇಂಡೆ ಪೇಮೆಂಟ್ ಐಕ್ ಪಾಡ್ವೆ ಈರ್ ಕಡಪುಡ್ಲೆ ಕಡಪುಡ್ಲೆ ಪಂಡೆರಾ. ಸೊ ಯಾನ್ ಪೂರ ಪ್ಯಾಕ್ ಮಲ್ತದ್ದು ಪೂರ ರೆಡಿ ಮಲ್ತಾಂಡಲ ಮೇರ್ ಪೇಮೆಂಟ್ ಪಾಡುಜೆರ್, ಕಾಲ್ ಪಿಕ್ ಮಲ್ಪುಜೆರ್. ಬೊಕ್ಕ ಆತನಗ ಎಂಕ್ ಮಸ್ತ್ ಅಪ್ಸೆಟ್ ಆಂಡ್ ಒಂದವೆ ಯಶ ಮಲ್ ಈತ್ ಬಂಗವತ್ತು ಮಲ್ತೆ ಎಂಕ್ ಸ್ಟಾರ್ಟಿಂಗ್ ಡೇ ಒಂಜಿ ಮೋಸ ಮಲ್ತೆರತ್ತ ಅಂದ್. ಆತನಗ ಎನ್ನ ಹಸ್ಬೆಂಡ್ ಪೂರ ಪಂಡೆರ್ ಐಕ್ ದಾದಾಂಡ್ ನಿಕ್ಕೊಂದೊಂಜಿ ಪಂಡ ಎಡ್ಡೆ ಆಪರ್ಚುನಿಟಿ ಆದಿಪ್ಪು ಅವೇನ್ ಫೇಸ್ಬುಕ್ ಪೂರ ಪಾಡ್ಲ ಅಂದ್. ಅಪ್ಪಗ ಯಾನ್ ಅವೇನ್ ಪಾಡಿ ಎಂಡ ರೆಡಿ ಉಂಡು ಇತ್ತೆ ಮಲ್ತನನಿ ಎರೆಗಂಡ ಬೋಡಿತ್ತಂಡ ಕೇನ್ಲೆ. ಅಪ್ಪಗ ಎಂಕ್ ಮಸ್ತ್ ಪಂಡ ಮಸ್ತ್ ಕಮೆಂಟ್ ಬತ್ತಡ್, ಎಂಕ್ಲೆ ಬೋಡು ಮೆತ್ತದ ಮರ್ದ್, ಎಂಕ್ಲೆ ಬೋಡು ಮೆತ್ತದ ಮರ್ದಂದ್. ಅವೇಡ್ ಬೊಕ್ಕ ಎಡ್ಡೆ ಕ್ಲಿಕ್ ಆಂಡಿನ್ನ ಅವು ಒಂಜಿ ಯಾರು ರಿಜೆಕ್ಟ್ ಮಲ್ತನ ಎಂಕ್ ಒಂಜಿ ಫುಲ್ ಪ್ಲಸ್ ಆಂಡ್ ಅಂದ್.
ಸೊ ಎಂಚ ಈರ್ ಬೇತಕ್ಲೆಗ್ ಈ ಒಂಜಿ ಒಂದೊಂದು ಕಡಪುಡುವರು ಇಲ್ಲಲ್ ಮಲ್ಪುನತೆ ಬೇತಕುಲು ಬೇತೆ ಕಡೆಡ್ದ್ ಮಾತ ಆರ್ಡರ್ ಮಲ್ಪುವೆರ್ ಇರೆಗ್.
ಮುಖೇನವಾದ್ ಅಕ್ಲೆಗ್ ತಲುಪವರ್?
ಯಾನ್ ಪಂಡ ಫಸ್ಟ್ ಪನ್ಪೆ ನಿಕುಲು ಬತ್ತು ಕೆಲವರಿಗೆ ನಂಬಿಕೆ ಇಪ್ಪುಜಿ. ಸೊ ಯಾನ್ ಪನ್ಪೆ ನಿಕುಲು ಬೋಡಾಂಡ ಇಲ್ಲಡೆ ಬತ್ತಲ್ಲ ಕೊನೊದು ಪೋಲಿ, ಇಜ್ಜಿಂಡ ಕೊರಿಯರ್ ಮಲ್ಪುವೆ ಯಾನ್. ಅಕ್ಲು ಕೊರಿಯರ್ ಮಲ್ಪೆರೆಗ್ ಕೆಲವರು ಒಪ್ಪೆರ್, ದಾಲ ತೊಂದ್ರೆ ಇಜ್ಜಿ. ಪೂರಕುಲ ಎಡ್ಡೆ ಎಂಕ್ ಇನಿ ಮುಟ ತಿಕ್ಕನಕುಲು ಇಂಚ ಪಾರ್ಟಿ ಪೂರ ಎಡ್ಡೆ ಕೊರಿಯರ್ ಮಲ್ಪುಲೆ ಎಂದು ಪೂರ ಎಡ್ಡೆ ಉಂದು ಮಲ್ತೊಂದುಲ್ಲೆರ್. ತೊಂದ್ರೆ ಇಜ್ಜಿ, ಅಕುಲೆ ಕೊರಿಯರ್ದ ಚಾರ್ಜ್ ಕೊರ್ಪೆರ್. ಅಂಚ ತೊಂದ್ರೆ ಇಜ್ಜಿ, ಯಾನ್ ಕೊರಿಯರ್ ಮೂಲಕನೇ ಮಲ್ಪುನ ಅವೆನ್ ಪೂರ.
ಓಕೆ, ಅಂಡ್ ಹೋಮ್ ಪ್ರಾಡಕ್ಟ್ ಲ ಮಲ್ಪುವರ್. ಸೊ ಸುಕ್ಕಗ್ ಬಳಸುವಂಚಿನ ಮಸಾಲ ಆದುಪ್ಪು.
ಅಂದ್.
ಸೊ ಉಂದೆಲ್ಲ ಅಪಗನೆ ಸ್ಟಾರ್ಟ್ ಮಲ್ತಿನಿ ಈರ್?
ಬೊಕ್ಕ ಯಾನ್ ಒಂದು ಮೆತ್ತೆದ ಮರ್ದ್ ಪೂರ ಸ್ಟಾರ್ಟ್ ಮಲ್ತಿ ಬೊಕ್ಕ ಎಂಕ್ ಎಡ್ಡೆ ಉಂದು ತಿಕ್ಕಣದ್. ಬೊಕ್ಕ ಯಾನ್ ಪಂಡೆ ಎನ್ನ ಬೇತೆ ಪ್ರಾಡಕ್ಟ್ಸ್ ಎಲ್ಲ ಉಂಡು, ನಿಕ್ಲೆ ಬೋಡಾಂಡ ದೆತ್ತೊನಲ್ಲಿಂದ್. ಅಂಚ ಅಕ್ಲೆಗ್ ಅವು ಪ್ರಾಡಕ್ಟ್ ಇಷ್ಟ ಆಯಿನಕುಲು ಬೊಕ್ಕ ಕೂಡ ಉಂದೆನ್ ದೆತ್ತೊಂಡ್ರೆ ಸ್ಟಾರ್ಟ್ ಮಲ್ತೆರ್. ಅಂಚ ಬೊಕ್ಕ
ಅದೇ ಕಲ್ತಿನಿ
ಸುಕ್ಕದನೆ.
ಸುಕ್ಕದ.
ಆ ಸುಕ್ಕದ ಪಂಡ ಯಾನ್ ಎಂಕೊಂತೆ ಅಡಿಗೆ ಜಾಸ್ತಿ ಇಂಟ್ರೆಸ್ಟ್. ಎನ್ನನೆ ಒಂತೆ ರಿನೋವೇಷನ್ ಪಂಡ ಇಲ್ಲಲ ಅಮ್ಮನಕುಲು ಪೂರ ಮಲ್ತೊಂದಿತ್ತರತೆ. ಐಕ್ ಎನ್ನನೆ ಒಂಜಿ ಎಕ್ಸ್ಟ್ರಾ ಪಾಡ್ದು ಪಾಡ್ದು ಯಾನ್ ಟ್ರೈ ಮಲ್ತ್ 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 ಕೆಲವೊಂಜಿ ಇಂಗ್ರೀಡಿಯೆಂಟ್ಸ್ ಅನ್ನ ಎಕ್ಸ್ಟ್ರಾನೆ ಪಾಡ್ನಿ. ಅವೇನ್ ಮಲ್ತದಾನ ಇಲ್ಲಲ್ ಬೊಕ್ಕ ಮುಲ್ಪ ಎಂಕ್ಲ ಫಂಕ್ಷನ್ ಪೂರ ಇಲ್ಲಲ ಆಪುಂಡತೆ. ಅತ್ತನಗ ಯಾನ್ ಅಡಿಗೆ ಜಾಸ್ತಿ ಯಾನೇ ಅಡಿಗೆ ಮಲ್ಪುನ ನಮ್ಮ ಮೂಜಿ ಇಲ್ಲಲ್ ಮಲ್ತುಂಡಲ. ಅಪಗ ಎಂಕ್ಲ ಮೂಜಿ ಇಲ್ಲದಗ್ಲೆಲ್ಲ ಮಸ್ತ್ ಇಷ್ಟ ಆಪುಂಡು. ಬೊಕ್ಕ ಪಿದಯ್ದಕ್ಲು ಬತ್ತಿನಗ್ಲೆಲ್ಲ ಪೂರ ಇಷ್ಟ ಆಂಡ್. ಅವಿಡಕ್ಕೆ ಯಾನ್ ಮನಸ್ಸುಡೆ ಎಂದು ಸುಕ್ಕದ ಪೊಡಿಲ ತೂಕ ಒಂಜಿ ಟ್ರೈ ಮಲ್ಪುಗ ಪೋವ ಅಂದ್. ಐಕ್ಲ ಒಂಜಿ ಎಡ್ಡೆ ಒಂದು ರೆಸ್ಪಾನ್ಸ್ ಪೂರ ಬರ್ತದೆ.
ಸೊ ಈತ್ ಮಾತ ಐಟಮ್ಸ್ ಮಾತ ಈರ್ ಒಟ್ಟಿಗೆ ಮಲ್ಪುನ?
ಯಾನ್ ಪಂಡ ಮಲ್ಪುನ ಯಾನ್ ಒತ್ತಿ ಮೇರಂತ ಎಂಕ್ ಹೆಲ್ಪ್ ಮಲ್ಪಂಡ ಕೊಣತ್ ಕೊರೊಡು ಅವು ಪೂರ ಆರೆ ಮಲ್ಪುನ, ಕೊಣಪುನ ಕೊಣತ್ ಕೊರ್ಪುನ ಅವು ಪೂರ ಆರೆ ಮಲ್ಪುನ. ಯಾನಂತ ಪೋಪುನ ಕಮ್ಮಿ.
ಮಾತ ಪನ್ನೆನ್ ಮಾತ ಕಂತ್
ಕೊರಿಯರ್ ಮಲ್ಪರೆ ಪೋಪುನ ಪೂರ ಆರೆ. ಅರ್ಧ ಆರೆ ಉಲ್ಲೆರ್ ಎಂಕ್ ಬೆರಿ ಸಹಾಯದ ಆರೆ ಜಾಸ್ತಿ.
ಸೊ ಹೊರ ದೆತೊನ್ನಕುಲು ಪಿರ ಪಿರ ಬತ್ತ್ ಇರೆಡ ಆರ್ಡರ್ ಕೊರ್ಪೆರ್ ದೆತೊನ್ವೆರ್?
ಅಂದ್ ಅಂದ್, ದೆತೊಂದೆ ದೆತೊಂದೆ.
ಸೊ ಈ ಫಸ್ಟ್ ಇದು ಸ್ಟಾರ್ಟ್ ಮಲ್ಪುನಗ, ಬಿಸ್ನೆಸ್ ಸ್ಟಾರ್ಟ್ ಮಲ್ಪುನಗ ಎಂದಿತ್ತರ ಈ ಒಂಜಿ ಪ್ರಾಡಕ್ಟ್ ಈತ್ ಮಾತ ರೀಚ್ ಆಪುಂಡು, ಈತ್ ಜನಕ್ ಮಾತ ಇಷ್ಟ ಆಪುಂಡು ಪಂದ್?
ಅವು ಯಾನ್ ಫಸ್ಟ್ ಈಗ ಫೇಸ್ಬುಕ್ಗೆ ಒಂಜಿ ಮಲ್ಲ ನಮಸ್ಕಾರ ಪನೊಡಾತಿ. ಫೇಸ್ಬುಕ್ ಮುಖಾಂತರನೇ ಎಂಕ್ ಮಸ್ತ್ ಒಂಜಿ ಪಾಸಿಟಿವ್ ಪಂಡ ಯಾನ್ ಪಂಡೆ ಅವು ಒಂಜಿ ಪಾರ್ಟಿ ಬುಡ್ ರಿಜೆ ಪಂಡ ದಾಲ ರೆಸ್ಪಾನ್ಸೇ ಕೊರ್ಜತೆ ಮಲ್ತಿ ಬೊಕ್ಕ ಅವು ಎಂಕ್ ಒಂಜಿ ಪ್ಲಸ್ ಆವಂದೆ ಪೋಯಿನಿ. ಅಂಚ ಉಪ್ಪುನ ಎಂಕ್ ಬೊಕ್ಕ ಬೊಕ್ಕ ಒಂಜಿ ಜಾಸ್ತಿ ಹೋಪ್ಸ್ ಸ್ಟಾರ್ಟ್ ಆಂಡ್. ನನ್ನಲ ನೆಕ್ಸ್ಟ್ ಇನ್ನೊಂಜಿ ನನೊಂಜಿ ಪ್ರಾಡಕ್ಟ್ ಮಲ್ಪುಗ, ಅವೇನೊಂದು ಮಲ್ಪುಗ ಅಂದ್. ಅಂಚ ಉಂಡು ದೇವೆರ್ನ ದಯ ನನ ಎಂಚ ಉಂಡು ತೂವೊಡಾತೆ.
ಸೊ ಮದಿಮೆ ಆಯ್ರ್ದ್ ಬೊಕ್ಕ ಮಾತ ಇರೆಗ್ ನೆಟ್ಟ್ ಮಾತ ಇಂಟ್ರೆಸ್ಟ್ ಬರ್ಪುನ ಮತ್ತೆ ಐಡ್ ದುಂಬೆ ದಾಲ ಪ್ಲಾನ್ ದೀದಿತ್ತಾರೆ?
ಇಜ್ಜಿಜ್ಜಿ, ಒಂದು ಅಚಾನಕ್ ಅದೊಂಜಿ ಬತ್ತನೆ ಎಂಕ್ ಮೈಂಡ್. ಮದಿಮೆ ದುಂಬು ಪಂಡ ಜಾಬ್ಗ್ ಪೂರ ಒಂದ್ ಪಂಡೇರಿ ಎಂಕೊಂತೆ ಜಾಬ್ ಪೋರೆ ಆತೊಂಜಿ ಇಷ್ಟ ಜನ ದುಬ್ಬುಡ್ದೆ. ಬೊಕ್ಕ ಎಂಕ್ ಮದಿಮೆ ಆಯಿ ಬೊಕ್ಕಲ ಎಂಕ್ ಬಾಂಬೆ ಇತ್ತು ಸ್ಟಾರ್ಟಿಂಗ್. ಅಲ್ಪಲ ಎಂಕ್ ಆಪರ್ಚುನಿಟಿ ಬತ್ತಿತ್ತಂಡು. ಅಂಡಲ ಯಾನ್ ಎಂಕೊಂತೆ ಜಾಬ್ ಮಲ್ಪುನ ಆತ್ ಕೆಲವರಿಗೆ ಇಂಟ್ರೆಸ್ಟ್ ಜೊತೆ ಅಂಚ ಎಂಕ್ಲ ಇಂಟ್ರೆಸ್ಟ್ ಇಜ್ಜಂಡ್. ಅರಡಕ ಊರು ಬತ್ತಿಗಳು ಎಂಕ್ಲ ಪೆತ್ತ ಬೊಕ್ಕ ಕೋರಿದ ಪುರ ಇತ್ತಂಡ್ ತೋಟ. ಎಂಕ್ಲ ಊರಿಗೆ ಬತ್ತ ಸೆಟಲ್ ಆಯ್ತೆ. ಅವೆಡ್ ಬೊಕ್ಕ ಮಲ್ತೊಂದಿತ್ತು ಒಂತೆ ಸಮಯ. ಬೊಕ್ಕ ಎಂಕೊಂಜಿ ಮನಸ್ಸು ಯಾನ್ಲ ಒಂಜಿ ದಾದಾಂಡ ಮಲ್ಪೊಡುಂದು ಅಡಕ ಟ್ಯೂಷನ್ ಸ್ಟಾರ್ಟ್ ಮಲ್ತೆ. ಟ್ಯೂಷನ್ ಲ ಕೊರ್ಪೆ, ಇತ್ತೆಲ್ಲ ಕೊರೊಂದುಲ್ಲೆ ಬಯ್ಯಾಗ. ಬೊಕ್ಕ ಪೆತ್ತದ ಉಂಡತೆ ಎಂಕ್ಲೆ ಫುಲ್ ಬಿಸಿ ಪಂಡ ಬಿಸಿ. ಕಾಂಡೆಲ ಅಕ್ಕದ ಜೋಕುಲ್ನ ಆದ್ ಎಂಕುಲೆ ಪಜೀರ್ ಪುರ ಕೊಣಪುನ ಅಲ್ಲ ಎನ್ನ ಯಜಮಾನ್ರೆ. ಅಪ್ಪಗ 7 ಪೆತ್ತ ಇತ್ತ, ಇತ್ತೆ 4 ಪೆತ್ತಲುಲ್ಲ. ಬೊರಿಪುನ ಮೆಷಿನ್ ಪುರ ದಾಲೆಜ್ಜಿ ಎಂಕುಲೆ. ಅವೆಡಕ್ಕ ಬಯ್ಯಾನಗ ಟ್ಯೂಷನ್ ಕೊರ್ಪುನ, ಬೊಕ್ಕ ಅಡಿಗೆ ಅಲ್ಪುನ. ಬೊಕ್ಕ ಮನಸ್ಸುಡ ನಮ್ಮನೆ ಮಲ್ತ ತಿನ್ಪುನ ನನ್ನವ್ಯಾಗ್ಲ ನಮ್ಮ ಟೇಸ್ಟ್ ತೋಚ್ಪಾಡು ಅಂತ. ಅವೆಡ್ ಬೊಕ್ಕ ಇಂಚ ಸ್ಟಾರ್ಟ್ ಮಲ್ತನ.
ಆ ಬೇಲೆ ಕೈ ಪತ್ತನೊಂದು.
ಕೈ ಪತ್ತುಂಡು.
ಸೊ ಬಿಸಿ ಲೈಫ್ ಉಳ್ಳರಿ ಇರಂತೂ. ನಮ್ಮ ಕಾರ್ಯಕ್ರಮಕ್ಕೆ ತಿಕ್ಕಿನ ನಮ್ಮ ಪುಣ್ಯ. ಓಕೆ ಮ್ಯಾಮ್, ಅಂಡ್ ಪಂಡರು ಪೆತ್ತ ಮಾತ ಉಂಡು ಪಂದು, ಸೊ ಐತಲದಾಲ ಉಂಡೆ ಸ್ಟೋರಿ?
ಪೆತ್ತ ಪಂಡ ಎಂಕ್ ಪಂಡ ಏನ ಗೊತ್ತುಂಡ, ಇತ್ತೆ ಎಂಚ ಆತನ್ ಪಂಡ ಜಾಸ್ತಿ ನಮಕ್ ಬೆನ್ಪುನ ಪಂಡ ಹೆಲ್ತ್ ಗೋಸ್ಕರ ನಮ್ಮ ಚೂರಂಡ ಎಕ್ಸರ್ಸೈಸ್ ಮಲ್ಪುನ ಬೆರ್ದು ಇಂಚ ಬೆದ್ನ ನಾನೆ ಎಡ್ಡೆ ಅಂದ್ ಎನ್ನ ಒಂಜಿ ಅಭಿಪ್ರಾಯ, ಪೂರಕ್ಲ ಗೊತ್ತಿಜ್ಜಿ. ಅಂಚ ಪೆತ್ತಲ್ ಮಲ್ತನಾಗ ಸ್ಟಾರ್ಟಿಂಗ್ ಅಂತೆ ಏರೆಗ್ಲ ಒಂಜಿ ಒಂದು ಏರ್ ಪಜೀರ್ ಕೊಯ್ಪುನ ಅಂಚ ಅಂದ ಆಪೆದಂಡ್. ಅಂಡ್ ಇತ್ತೆ ಎಂಕ್ ಡೈಲಿ ಒಂಜಿ ಕಟ್ಟನ ಪಜೀರ್ ಕೊಯ್ಜಿಡ ಎಂಕ್ ದಾದನ ಒಂಜಿ ಮಿಸ್ ಮಲ್ತೆ ಅಂದ ಆಪುಂಡು. ಅಂಚ ಅಂಚ ಒಂಜಿ ಖುಷಿ ಉಂಡು ಲೈಫ್, ನೆಮ್ಮದಿ ಉಂಟು. ಏನು ದೊಡ್ಡ ದೊಡ್ಡ ಜಾಸ್ತಿ ನೆಮ್ಮದಿ ಬೋಡತೆ ಅವು ಉಂಡು ಎಂಕ್ಲೆಗ್. ಪಂಡ ಬೆನ್ಪುನ ಒಟ್ಟಿಗೆ ಬೆನ್ಪ ಆರಾಮಲ ಉಂಡು ಅಂಚ.
ಅಂಚನೆ ಎಕಡೆ ಪಂಡರು ಎಡ್ಡೆ ಅಡಿಗೆ ಮಾತ ಮಲ್ಪುವರ್ ಪಂದ್. ಕೆಲವೊಂಜಿ ರಿಯಾಲಿಟಿ ಶೋಗ್ ಮಾತ ಇರು ಪೋದು ಪಾರ್ಟಿಸಿಪೇಟ್ ಮಲ್ದಾರೆ. ಸೊ ಐತ ಮೆಮೊರೀಸ್ ಬಗ್ಗೆ ಪನ್ಲೆ ಮ್ಯಾಮ್.
ಯಾನ್ ಮಸ್ತ್ ಪೋದಿತ್ತೆ. ಪಂಡ ಒಂಜಿ ಇಂಕ ದಾಯ್ಜಿ ವರ್ಲ್ಡ್ ದೈಟ್ ಪೋದಿತ್ತೆ, ಕೋಸ್ಟಲ್ ಜೆಫ್ ಬಂದ್. ಅವೆಡ್ ಬೊಕ್ಕ ಮೊಕಲ್ನ ಮುರಳಿ ಸರ್ನ ಒಂಜಿ ಬತ್ತಿತ್ತಂಡ್, ಒಂದು ಮಾಸ್ಟರ್ ಚೆಫ್ ಏನ ಒಂಜಿ ಇತ್ತಂಡ್ ಪುದರ್, ಮಾಸ್ಟರ್ ಚೆಫ್ ಇಂದ್ ಏನನ ಇತ್ತಂಡ್, ದಾ ಹಿಂದೂ ಅಂಚ ಮಾಸ್ಟರ್ ಚೆಫ್ ಐಕ್ಲ ಪೋದಿತ್ತೆ. IT ಎಂಕ್ಲೊಂಜಿ ಸ್ವಲ್ಪ ಜನ ಇತ್ತ ಮುಲ್ mangalore ಡೈನಿ. IT ಎಂಕ್ ಫೋರ್ತ್ ಪ್ಲೇಸ್ ತಿಕ್ದಂಡ್ ಮುರಳಿ ಸರ್. ಅವು ಎಂಕ್ ಮಾತ್ರ ಒಂಜಿ ಲೈಫ್ ಡೇ ನಾವು ಮರಪಂದಿನ ಒಂಜಿ ದಿನ. ದಾಯೆ ಪಂಡ ಎಂಕ್ ಮುರಳಿ ಸರ್ ಪಂಡ ಮಸ್ತ್ ಇಷ್ಟ ದುಂಬುರ್ದೆ. ಅರ್ನ ಕೈಟ್ ಒಂಜಿ ಪ್ರಶಸ್ತಿ ದೆತ್ತೊಂದು ಪಂಡ ಅವಲ 90 ಜನ ಇತ್ತಿರತೆ. ಐಟ್ ಒಂಜಿ ತಿಕ್ಕನ ಪಂಡ ಯಾನ ಉಂಟು ಕಡೆ ಮುಟ್ಟ ಯಾನ ಅಡಿಗೆ ಮಲ್ಪುನ ಐಕ್ಲ ಸಾರ್ಥಕ ಅಂಡಂದು. ಅಂಚೆ ಎಂಕ್ ಆರ್ ಫೇವ್ರೇಟ್ ಮಸ್ತ್ ಮುರಳಿ ಸರ್. ಅವೇ ನಾನು ಎಪ್ಪಲ ಮರಪುಜಿ. ಅವೇಡ್ ಬೊಕ್ಕ ಕೆಲವು ಇಂಚ ಟಿವಿ ಚಾನಲ್ ಗ್ಲ ಪೋದು ಅಡಿಗೆ ಮಲ್ತದೆ. ಬೊಕ್ಕ ನಮ್ಮ ಯೂಟ್ಯೂಬ್ ಚಾನಲ್ ಉಂಡು ಅಂಚ.
ಐಟ್ಲ ಬೇತೆ ಬೇತೆ ರೆಸಿಪೀಸ್ ಮಾತ ಪಾಡೊಂದು.
ನಮ್ಮ ಹಳ್ಳಿದ ಜಾಸ್ತಿ ಅದನ್ನ ಯಾನ್ ಪ್ರಿಫರ್ ಮಲ್ಪುನ ಹಳ್ಳಿದ ಸ್ಟೈಲ್ the ಅಡಿಗೆ ಮಲ್ತೊಂದುಲ್ಲ ಇಟ್ಲ.
ಸೊ ಇಂಚ ಮಾತ ಮಲ್ತದ ಅವೇತೋ ಜನತ ಮೋಕೆನ ಸಂಪಾದನೆ ಮಲ್ದರ್. ಅಂಡ್ ಈ ಒಂಜಿ ಬಿಸ್ನೆಸ್ ಬಗ್ಗೆ ಪಾತೆರ್ನಾಂಡ ನನದಾದಂಡಲ ಒಂಜಿ ಇಂಚಿಂಚಿನ ಪ್ರಾಡಕ್ಟ್ ಮಲ್ಪೊಡು ಪಂಡಲ ಐಡಿಯಾ ಉಂಡೆ ಬೇತೆ?
ಅತ್ತ ತೂವೊಡು ನನ ದಾದನೊಂಜಿ ಎಡ್ಡೆ ಐಡಿಯಾ ಬತ್ತಂಡ ನೆಕ್ಸ್ಟ್ ಕೆಲವು ಪನ್ಪೆ ಇಂಚ ಎಲ್ಲೆಲ್ಲ ಕ್ಯಾಟ್ರಿಂಗ್ ಪೂರ ದೆತ್ತೊಂದೊಲ್ಲಿ ಒಂದ್ ಅಂಚ ಎಂಕ್ ಉಂದು ಇಪ್ಪನ ಫುಲ್ ಲೋಡ್ ಆಪುಂಡತೆ, ಎಂಕ್ಲ ಪೆತ್ತಲ ಉಂಡತೆ. ಅಂಚ ಅದು ಇತ್ತೆ ಪೋತುಜೆ ಐಕ್ ಆ ಕ್ಯಾಟ್ರಿಂಗ್ ದ ನಿಕ್ ಪೋತುಜೆ, ತಿಕ್ಕಿನ ಚಾನ್ಸ್ ಮಲ್ಪುಗ ಅಂದ್ಲ ಉಲ್ಲೆ.
ಸೊ ಒಂಜಾತ್ ಇನ್ಫಾರ್ಮೇಶನ್ ನಮಕ್ ಕೊರಿಯರ್ ಅಂಡ್ ಇರೆ ಕಡೆ ಪಂಡರು ಪೆತ್ತ ಕಿದೆಲ ಉಂಡು ಪಂದ್. ಸೊ ಅಲ್ಪಲ ಪೋದು ಒಂಜಾತ್ ನಮ್ಮ ಪಾತ್ರೆ ಕತೆ ಮಲ್ಪುಗ.
ಆ ಸರಿ ಸರಿ.
ನಮ್ಮೊಟ್ಟಿಗೆ ನಾಲ್ ಪೆತ್ತಲೆಲ್ಲ ಐತೆ.
ಒಂದು ಈ ಪೆತ್ತ ತೂದ ನಂದಿನಿ ಪಂದ್, ಬೊಕ್ಕ ಒಂದು ಬಿಂದು, ಅವು ಮುನ್ನಿ, ಅವು ಕಾಲಿಂದು.
ಹ್ಮ್ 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 ಹ್ಮ್
ಒಂದು ರಡ್ಡ್ ನಮ್ಮ ಇಲ್ಲಲೆ ಕಂಜಿ ಪಾಡ್ದು ಅವೇನೆ ತಾಂಕದು ಮಲ್ಲಾತನ.
ಹಾ ಹಾ. ಒಂದು ರಡ್ಡ್.
ಒಂದು ರಡ್ಡ್ ನನೊಂಜಿ ಅಂಚಿಡ್ ಉಂಡು ಎಲ್ಲೆ ಕಂಜಿ.
ಇಲ್ಲ ಕಂಚಿ ಅವು.
ಬೊಕ್ಕ ಅವು ನಮ್ಮ ಕನತದಿನ.
ಹಾ ಹಾ. ಸೊ ಮಾತಾಡ್ದಲ್ಲ ಪಾಪ ಪೆತ್ತ.
ಪೂರಲ ಪಾಪ, ಒಂದು ಏರ್ಲ ಪೋದು ಬೊರಿಯೊಲಿ ಅಂಚ ದಾಲ ಮನಿ ಪೂಜ ಮಸ್ತ್ ಪಾಪ ಪೆತ್ತಲು.
ಪಾಪನೇ. ಹ್ಮ್ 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 ಹ್ಮ್
ಬೊಕ್ಕ ಪೇರ್ಲ ಎಡ್ಡೆ ಕೊರೊಂದುಲ್ಲ ಎಂಕ್ಲೆ ನಾಲ್ ಪೆತ್ತಡೊಂಜಿ ಅಚ್ಪ 25 ಲೀಟರ್ ಪೇರ್ ಪಾಡೊಂದುಲ್ಲ ಒಂದು ಈತೆ ನಾಲ್ ಪೆತ್ತಡೆ.
ಹ್ಮ್ ಹ್ಮ್ ಹ್ಮ್.
ಬೊಕ್ಕ ಅಜ್ಜಿಡ್ ಅಲ್ಪ ತೋಜುಂಡತೆ ಲಾಸ್ಟ್ ಗೋಬರ್ ಗ್ಯಾಸ್ ಅಂಬಿ ಕಲಸ ಅವು ಮೇರಂತೆ ಅವೇನು ಮಾಡರೇಟ್ ಮಲ್ತದ್ ಅಂಚ ಮಲ್ತನ.
ಅವು ಅಂಚಿದ. ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಖಾಲಿ ತಿರ್ತ ಇಂಚ ಅಗ್ಲೊಂಜಿ ವೀಲ್ ಪಾಡ್ದು ಕೊರ್ತದೆರ್.
ಹ್ಮ್ ಹ್ಮ್
ಅವು ಮೇರ್ ಪಂದ್ ಮೇಸ್ತ್ರಿ ನಕಲ್ದ ಅಂಚ ಮನ್ಪದ ನಮಕೊಂದು ಈಸಿ ಆವಡು, ಒವ್ವು ಬೇಲೆ ಅಂಡಲ ಬೇಗ ಆವಡು ಈಸಿ ಆವಡು ಎಂಕ್ಲೆಗ್ ಅಂಚ.
ಹ್ಮ್ ಹ್ಮ್ ಹ್ಮ್
ಅವಿಡೊಕ್ಕ ಐತ ಗೊಬ್ಬರ ಗ್ಯಾಸ್ ಆಪುಂಡು ಎಂಕ್ಲೆ ನುಪ್ಪು ಬ್ರೈಟ್ ಆಪುಂಡು ಎಂಕ್ಲೆಗ್.
ಹ್ಮ್ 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 ಹ್ಮ್
ಅವಿಡೊಕ್ಕ ಅವು ಕಕ್ಕಿನ ಅಲ್ಪ ಪೋದು ಎಂಕ್ಲೆ ತೋಟ ಉಂಡತೆ, ಅಲ್ಪ ಸ್ಲರಿತ ವ್ಯವಸ್ಥೆ ಎಲ್ಲ ಉಂಡು, ಸ್ಲರಿ ಗುಂಡಿ ಉಂಡು, ಐಟ್ ಬೊಕ್ಕ ಎಂಕ್ಲು ತೋಟ ಕೊರ್ಪ.
ಹೌದು. ಹ್ಮ್ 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 ಹ್ಮ್.
ಒಟ್ಟಾರೆ ಎಡ್ಡೆ ಪೆತ್ತ ತೊಂದರೆ ಎಡ್ಡೆ ಪಾಪ.
ಬೊಲ್ಪು ಮತ್ತೆ ಈರೇನೆ.
ಯಾನ್ಲ ಎನ್ನ ಯಜಮಾನ್ರು ಇಲ್ಲಡು.
ಹ್ಮ್ ಹ್ಮ್. ಸೊ ಅವೇನ್ ಪೋದು ಡಿಬ್ಬಗ್ ಮಾತ ಅಂಚ ಕೊಡ್ಪಾರೆ?
ಡಿಪ್ಪೋ ಎಂಕ್ಲೆ ಕೈತಲ್ ಉಂಡು ಡಿಪ್ಪೋಲ, ಡಿಪ್ಪೋಗು ಕೊನೊದು ಕೊರ್ಪುನ.
ಹ್ಮ್ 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 ಹ್ಮ್
ಬೊಕ್ಕ ಇಲ್ಲಗ್ ಬೋಡೈನ ನೆಯ್ಯಿ ಆವಡ್ ಅತ್ತಂಡ ಪೇರು ಕೊಜಪು ಪೂರ ತೊಂದರೆ ಇಜ್ಜಿ.
ಹ್ಮ್ ಹ್ಮ್
ಯಾನ್ ಮನ್ಪುನ ಪ್ರಾಡಕ್ಟ್ ಗ್ಲಾ ನೆಯ್ಯಿ ಪೂರ ಯಾನ್ ಇಲ್ಲಲೆ ಮನ್ಪೆ ಪೆತ್ತಲು.
ಹ್ಮ್. ಅಂದ್ ಇರ್ನ ಪ್ರಾಡಕ್ಟ್ ಎಲ್ಲ ನೆಯ್ ಮಾತ ಕೆಲವೊಂಜೆಕ್ ಪಾಡೋಡು ಆಪುಂಡತೆ ಜಾಸ್ತಿ.
ಪಂಡ ಬೆದ್ನೆದಿ ಮರ್ದ್ ಮೆತ್ತೆದ ಮರ್ದ್ ನಮ್ಮ ಪ್ಯೂರ್ ನೆಯ್ಯಿ ಪಾಡೊಡತೆ ಅಂಚ ಎಂಕ್ ಉಂದೊಂಜಿ ಯೂಸ್ ಆಪುಂಡು ನೆಯ್ಯಿಲ.
ಹ್ಮ್ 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 ಹ್ಮ್. ಎಸ್ ಮ್ಯಾಮ್, ಇರ್ನ ಒಂಜಿ ವೃತ್ತಿ ಜೀವನದ ಒಂಜಾತ್ ವಿಚಾರ ನಮ್ಮ ತೆರಿಯೊಂದು ಬತ್ತ. ಅಂಡ್ ಈ ಒಂಜಿ ಆಯಿಲ್ ಆದಿಪ್ಪು ಅತ್ತಂಡ ಇರ್ದಾದ ಪ್ರಾಡಕ್ಟ್ ಮಲ್ಪು ಅವು ಆದಿಪ್ಪತ್ತು ಮನೆ ಮದ್ದು ಆದಿಪ್ಪು ಉಂದೆನ್ ಮಾತ ಒಂಜಿ ಕಾಂಟ್ಯಾಕ್ಟ್ ಮಲ್ಪೊಡಾಂಡ ಈ ಒಂಜಿ ವಸ್ತು ಎಂಕ್ಲೆಗ್ ಬೋಡಿತ್ತಿನ ಪಂಡ ಒಯ್ತ ಮುಖೇನವಾದ್ ಎಂಕುಲು ಕಾಂಟ್ಯಾಕ್ಟ್ ಮಲ್ಪೊಡು ಮ್ಯಾಮ್?
ಎನ್ನ ವಾಟ್ಸಪ್ ನಂಬರ್ ಉಂಡು ಪನ್ಪೆ 7676145218.
ಹ್ಮ್ ಹ್ಮ್ ಹ್ಮ್
ನೆಕ್ ವಾಟ್ಸಪ್ ಮಲ್ತಂಡ ಯಾನ್ ಅವಿನ ನಿಕ್ಲೆ ರಿಪ್ಲೈ ಮನ್ಪೆ ಸಡನ್.
ಹ್ಮ್. ಸಡನ್ ಕಡಪುಡುವರ್ ದಾದ ಮಾತ ಬೋರ್ಡ್ ಪಂದ್ ಐತ ಮುಖೇನವಾದ್ ಎಂಕುಲು ಆರ್ಡರ್ ಮಲ್ತು ನಾನು.
ಮಲ್ತಂಡ ಬೊಕ್ಕ ನಿಕ್ಲೆ ದಾಲ ಕೇಂದ್ರ ಇತ್ತಂಡ ಪ್ರಾಡಕ್ಟ್ ದ ಬಗ್ಗೆ ಐತ ಡೀಟೇಲ್ಸ್ ಎಲ್ಲ ಯಾನ್ ಪನ್ಪೆ ಐತೆ.
ಹ್ಮ್ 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 ಹ್ಮ್
ಬೊಕ್ಕ ನಿಕುಲು ಬೋಡಂಡ ಆರ್ಡರ್ ಮಲ್ಪೊಲಿ ಅಂಚ.
ಎಸ್ ವೀಕ್ಷಕರೇ, ನಿಮ್ಮ ಮನೆಗೂ ಕೂಡ ಈ ಒಂದು ಪ್ರಾಡಕ್ಟ್ ಬೇಕಂತ ಇದ್ರೆ ಕೆಳಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇಂತಹ ಒಂದು ಗುಣಮಟ್ಟದ ಪ್ರಾಡಕ್ಟ್ ಅನ್ನ ನಿಮ್ಮದಾಗಿಸಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ಗೃಹ ಶೋಭಾ ಕಾರ್ಯಕ್ರಮ. ಇಂಥದ್ದೇ ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ಅತಿಥಿಯ ಜೊತೆ ನಾನು ಸಿಗ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ ಅಭಿಮತ, ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.